ನಾಳೆ ಜೂನ್ 21ರಂದು ವಿಶ್ವ ಯೋಗ ದಿನಾಚರಣೆ ಇದೆ. ಪ್ರಪಂಚದಾದ್ಯಂತ ಸುಮಾರು 190ಕ್ಕಿಂತಲೂ ಹೆಚ್ಚು ದೇಶಗಳು ಯೋಗ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಭಾಗಿಯಾಗ್ತಾ ಇವೆ. ಭಾರತ ಕೂಡ ಮುಂಚೂಣಿಯಲ್ಲಿ ನಿಂತ್ಕೊಂಡು ಎಲ್ಲ ಕಾರ್ಯಕ್ರಮಗಳಿಗೆ ಮಾರ್ಗದರ್ಶನ ಮಾಡ್ತಾ ಇರ್ತದೆ. ಹಾಗೆಯೇ ನಮ್ಮ ತಪೋವನದಲ್ಲಿ, ತುಮಕೂರಿನ ಹಿರೇಮಠದ ತಪೋವನದಲ್ಲಿ ನಾವು ಒಂದು ವಿಶ್ವ ಯೋಗ ದಿನವನ್ನು ಆಚರಿಸ್ತಾ ಇದ್ದೀವಿ. ಸೊ ಅದಕ್ಕೆ ನಾವು ದೇಹವೇ ಯೋಗಾಲಯ ಅಂತ ಶೀರ್ಷಿಕೆಯನ್ನು ಕೊಟ್ಟಿದ್ದೀವಿ. ದೇಹವೇ ದೇವಾಲಯ ಅಂತ ಹೇಗೆ ಹೇಳ್ತಾರೋ ಹಾಗೆ ಅದನ್ನು ದೇಹವೇ ಯೋಗಾಲಯ ಅಂತ ನಾವು ಶೀರ್ಷಿಕೆ ಕೊಟ್ಟು ಆ ಶೀರ್ಷಿಕೆ ಅಡಿನಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಸುಮಾರು ಒಂದು 300 ಜನ ವಿದ್ಯಾರ್ಥಿಗಳು ಭಾಗವಹಿಸ್ತಾ ಇದ್ದಾರೆ. ಇದೊಂದು ಬೃಹತ್ ಯೋಗ ಕಾರ್ಯಕ್ರಮ. ಎಲ್ಲ ಗ್ರಾಮಾಂತರ ಪ್ರದೇಶದ ವಿದ್ಯಾರ್ಥಿಗಳು ಭಾಗವಹಿಸ್ತಾರೆ. ಮಲ್ಲಪ್ಪ ಅಂತ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯವರು, ಅವರು ಅವರಿಗೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ನಮಗೆ ತುಂಬ ಆಪ್ತರಾದಂಥ, ನಮ್ಮ ಹಿರೇಮಠಕ್ಕೆ ತುಂಬ ಆಪ್ತರಾದಂಥ ಮೂವರು ಮಹಾನುಭಾವರನ್ನು ನಾವು ಅಭಿನಂದನೆ ಮಾಡ್ತಾ ಇದ್ದೀವಿ. ಇಬ್ಬರು ಶತಾಯುಷಿಗಳದರಲ್ಲಿ ಚನ್ನಬಸಯ್ಯ ಗುಬ್ಬಿ ಅಂತ ರಂಗಭೂಮಿ ಕಲಾವಿದರು. ಅವರಿಗೆ ಮೊನ್ನೆ ತಾನೇ ಗುಬ್ಬಿ ವೀರಣ್ಣ ಪ್ರಶಸ್ತಿ ಸಿಕ್ಕಿದೆ. ಅವರಿಗೆ 102 ವರ್ಷ ಇವಾಗ. ಅವರನ್ನು ನಾವು ಅಭಿನಂದಿಸ್ತಾ ಇದ್ದೀವಿ. ಹಾಗೆಯೇ ನಮ್ಮ ತುಮಕೂರಿನ ವಿದ್ಯಾನಿಕೇತನ ಸಂಸ್ಥೆಯ ಪಿತಾಮಹ ಡಾಕ್ಟರ್ ಜಯರಾಮು ಅಂತ ಭಾಳ ಅದ್ಭುತವಾದಂಥ ವ್ಯಕ್ತಿತ್ವ. ಅವರಿಗೆ 99 ವರ್ಷ. ಸೊ ಅವರನ್ನು ಕೂಡ ನಾವು ಅಭಿನಂದನೆ ಮಾಡ್ತಾ ಇದ್ದೀವಿ. ಹಾಗೆಯೇ ಇನ್ನೊಬ್ಬರು ನಮ್ಮ ಶಂಕರಪ್ಪನವರು ಅಂತ, MP Shankarappa ಅಂತ, ಅವರು ಸಿದ್ಧಗಂಗೆ ಬಾಯ್ಸ್ ಕಾಲೇಜಿನಲ್ಲಿ ಸೋಸಿಯಾಲಜಿ ಪ್ರೊಫೆಸರ್ ಆಗಿದ್ದರು, ಇವಾಗ ರಿಟೈರ್ಡ್ ಆಗಿದ್ದಾರೆ. ಸೊ ಅವರು ವಿದ್ವಾಂಸರು. ಹಾಗೆಯೇ ನಮ್ಮಲ್ಲಿ ನಾವು ಹಿರೇಮಠದಲ್ಲಿ ಮಕ್ಕಳ ಬೇಸಿಗೆ ಶಿಬಿರ ಶುರು ಮಾಡಿದಾಗ ಅವರು ಮುಂಚೂಣಿಯಲ್ಲಿ ನಿಂತ್ಕೊಂಡು ನಮಗೆ, ಆ ಮಕ್ಕಳಿಗೆ ಮಾರ್ಗದರ್ಶನ ಮಾಡಿದರು. ಸೊ ಅಂಥ ಒಂದು ವ್ಯಕ್ತಿತ್ವವನ್ನು ನಾಳೆ ನಾವು ಅಭಿನಂದನೆ ಮಾಡ್ತಾ ಇದ್ದೀವಿ. ಸೊ ಈ ಕಾರ್ಯಕ್ರಮಕ್ಕೆ ಬಹಳ ಜನಗಳು ಬರುವಂಥ ನಿರೀಕ್ಷೆ ಇದೆ. ಈ ಕಾರ್ಯಕ್ರಮ ತುಂಬ ಚೆನ್ನಾಗಿ ನಡೀತಾ ಇದೆ. ಅದಕ್ಕೆ ಎಲ್ಲರೂ ಕೂಡ ಈ ಒಂದು ಯೋಗ ಕಾರ್ಯಕ್ರಮಕ್ಕೆ ಆಗಮಿಸಿ ಆ ಯೋಗ ಕಾರ್ಯಕ್ರಮದ ಒಂದು ಅದ್ಭುತವನ್ನು ನೋಡಬೇಕು, ಅದಕ್ಕೆ ಸಾಕ್ಷಿ ಆಗಬೇಕು ಅಂತ ಈ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ನಾವು ತಿಳಿಸ್ತಾ ಇದ್ದೀವಿ. ಶಿವಮೊಗ್ಗ.